ಇವತ್ತು ಈ ಒಂದು ವಿಜಯೋತ್ಸವಕ್ಕೆ
ಇವತ್ತು ನಾವು KASSIA election ನಡೆದಿದೆ. ನಿಂಗಣ್ಣ ಬಿರಾದಾರ್ ಟೀಮು ಒಬ್ರು
ಬಹುಮತ ಬಂದಿದೆ,
ಎಲ್ಲರೂ ಫುಲ್ ಟೀಮ್ ಬಹುಮತವಾಗಿ ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ. ಹೀಗೆ ಇದು ಎರಡನೇ ವರ್ಷ. ಅದ್ರಲ್ಲೂ ನಮ್ಮ ರಮಾ ಮೇಡಮ್ ಬಂದ್ಬಿಟ್ಟು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಅವರು ಕೂಡ ಗೆದ್ದಿದ್ದಾರೆ. ಆ, ತುಂಬಾನೇ ಸಂತೋಷ ಆಯ್ತು. ಫುಲ್ ಲೇಡಿ ಟೀಮ್ ಬಂದಿದೆ.
ಮುಂದಿನ ಯೋಜನೆಗಳು ಏನಿದೆ ಮೇಡಮ್?
ಸರ್, ಎಲ್ಲ ಒಳ್ಳೆ ಕೆಲಸಗಳನ್ನ ಆಕ್ಚುಲ್ ಆಗಿ ನಮಗೆ ಬೇಕಾಗಿರೋದು ಮುಖ್ಯವಾಗಿ ಇನ್ಫ್ರಾಸ್ಟ್ರಕ್ಚರ್, ಲೇಬರ್ ಪ್ರಾಬ್ಲಮ್ ಇದೆ. ಆಲ್ಮೋಸ್ಟ್ ನಮ್ಗೆ ಮಿನಿಮಮ್ ವೇಜಸ್ ಇದೆ, ಗ್ರಾಜ್ಯುಟಿ ಇದೆ. ಸೊ ಎಲ್ಲವನ್ನ ನಾ- ನಮ್ಮ ಬ- ಮುಂಬರುವ ಪ್ರೆಸಿಡೆಂಟು ಖಂಡಿತ ಆ, ಅದನ್ನ ನೆರವೇರಿಸ್ತಾರೆ. ಎಲ್ಲಾ ಕುಂದು ಕರ- ಕೊರತೆಗಳನ್ನ ಅವರು ಖಂಡಿತ ಒಂದು ನಮ್ ಒಂದು ಟೀಮ್ ಮಾಡ್ಕೊಂಡು ಆ ಕೆಲಸವನ್ನ ಕಾರ್ಯಗತ ಮಾಡ್ತಾರೆ ಅನ್ನೋ ಒಂದು ಆ, ನಂಬಿಕೆ ನಮ್ಗಿದೆ. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ನಮ್ಮ ಆ, ಏನು ಮಹಿಳಾ ಶಕ್ತಿ ಏನಿದೆ ಅನ್ನೋದನ್ನ ಖಂಡಿತ ತೋರಿಸ್ತೀವಿ.
ಮತದಾನ ಮಾಡಿದ ನಿಮ್ಮ ಒಂದು ಮತದಾರರಿಗೆ ಏನಾದ್ರು ಇಷ್ಟಪಡ್ತೀರಾ?
ಖಂಡಿತ ನೀವು ಹಾಕಿರೋ ಓಟ್ಗೆ ಯಾವತ್ತೂ ನಾವು ಮೋಸ ಮಾಡಲ್ಲ. ಇಲ್ಲಿ ಬಂದಿರೋದು ನಾವು ಎಂಪ್ಲಾಯ್ ಅಂಡ್ ಎಂಪ್ಲಾಯ್, ಅವ್ರಿಗೆ ಏನಿದೆ ಪ್ರಾಬ್ಲಮ್ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಅಂತ ಬಂದಿರೋದು. ಖಂಡಿತ ಯಾವುದೇ ರೀತಿಯಾದ ನಿಮಗೆ ಆ, ನಿಮ್ಗೆ ರಿಗ್ರೆಟ್ ಮಾಡ್ಕೊಳ್ಳೋಕೆ ನಾವು ಬಿಡೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಖಂಡಿತ ನಾವು ಸೇವೆಯನ್ನ ಮಾಡ್ಲಿಕ್ಕೆ ಬಂದಿದ್ದೀವಿ, ಖಂಡಿತ ಮಾಡಿ ತೋರಿಸ್ತೀವಿ. ಬಂದಿರುವಂತ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನ ಹೇಳ್ತೀವಿ.
ಮೇಡಮ್, ನೀವೇನು ಹೇಳ್ತೀರಾ ಮೇಡಮ್ ಮತದಾರ?
ಎಲ್ಲಾ ಮತದಾರರಿಗೂ ನಾವು ಧನ್ಯವಾದ ಹೇಳಕ್ ಇಷ್ಟಪಡ್ತೀರಿ. ಯಾರ್ಯಾರು ಬಂದು ಇವತ್ತು ನಮ್ಗೆಲ್ಲರಿಗೂ ನಮ್ ಟೀಮ್ಗೆ ಮತ ಹಾಕಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀರಿ. ಯಾವುದೇ ತರ ಸಮಸ್ಯೆ ಇದ್ರೂ ಕೂಡ ಅಸೋಸಿಯೇಷನ್ಗೆ ಜನ ಬನ್ನಿ, ಆಯ್ತಾ? ಮೆಂಬರ್ಸ್ ಅಸೋಸಿಯೇಷನ್ ಬನ್ನಿ, ಎಲ್ಲ ತರದಲ್ಲೂ ಸಪೋರ್ಟ್ ಮಾಡುತ್ತೆ ಅಸೋಸಿಯೇಷನ್. ಅಸೋಸಿಯೇಷನ್ ನಿಮ್ಮನೆ ಬಾಗ್ಲಿಗೆ ಬರ ಬರಲ್ಲ ಅಂತ ಯಾವತ್ತೂ ಹೇಳ್ಕೊಳ್ಬೇಡಿ. ಇಲ್ಲಿ ಬನ್ನಿ, ಇದರ ಉಪಯೋಗಗಳನ್ನು ಪಡೀರಿ. ಜಿ ಎಸ್ ಟಿ ಆಗಿರ್ಬೋದು, ಲೇಬರ್ದೇನೋ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಯಾವುದೇ ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, E S I P F ಆಗಿರ್ಬೋದು, ಯಾವುದೇ ನೋಟಿಸಸ್ ಏನಾದ್ರೂ ಆಗಿದ್ರು ಅಷ್ಟೇನೆ ಬನ್ನಿ, ಎಲ್ಲ ಇಲ್ಲೇ ಕ್ಲಿಯರ್ ಮಾಡಿ ಕೊಡ್ತಾರೆ.
ಈವನ್ ಪೇಮೆಂಟ್ ಇಶ್ಯೂಸ್ ಆಗಿದ್ರು ಖಂಡಿತ ಬನ್ನಿ.
ಬ್ಯಾಂಕಿಂಗ್.
ನಮ್ಮ.
Sector banking issues ಇದ್ರು ಕೂಡ ಬರುತ್ತೆ.
ಬ್ಯಾಂಕ್ ಇಶ್ಯೂಸ್.
ಏನೇ ಬ್ಯಾಂಕಿಂಗ್ ಸೆಕ್ಟರ್ ಇಶ್ಯೂಸ್ ಇದ್ರು ಬನ್ನಿ.
ಸೊ ನಮ್ಮದೇ ಆದಂತ ಎಂ ಎಸ್ ಎಫ್ ಇದು ಕೋರ್ಟ್ ಇರುತ್ತೆ, ದಯವಿಟ್ಟು ಬನ್ನಿ. ಯಾವಾಗ್ಲೂ ಅಷ್ಟೇನೆ, ಅಸೋಸಿಯೇಷನ್ ಏನ್ ಮಾಡುತ್ತೆ ಅನ್ನಲ್ಲ, ಅಸೋಸಿಯೇಷನ್ ಬಂದು ತಿಳ್ಕೊಳ್ಳಿ, ಏನ್ ಅಸೋಸಿಯೇಷನ್ ಇಂದ ಅಸೋಸಿಯೇಷನ್ ಇರೋ ಶಕ್ತಿ ಏನು ಅನ್ನೋದು ತಿಳ್ಕೊಳ್ಳಿ. ಖಂಡಿತ ಬಂದು ಉಪಯೋಗ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಇಂದು ಕಾಸಿಯಾದ ಎಲೆಕ್ಷನ್ ಆಗಿದೆ. ಇವತ್ತು ಬಿರದಾರ್ ನಿಂಗಣ್ಣ ಬಿರದಾರ್ ಅವ್ರ ಟೀಮು ಇವತ್ತು ವಿನ್ ಆಗಿದೆ.
ನಿಂಗಣ್ಣ ಬಿರೋದು.
ಇದು ಎರಡನೇ ಸಲ ನಮ್ಮ ಮಿಸ್ಸಸ್ ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದಾರೆ. ಮತ್ತೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಮುಖ್ಯವಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಆ ಲೇಡೀಸ್ ಟೀಮ್ ಏನು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೆ ಇವ್ರದ್ದು ತುಂಬಾ ಅಚ್ಚುಕಟ್ಟಾಗಿ ನಾವು ನೋಡ್ದಂಗೆ ಮಾಡ್ತಾ ಇದ್ದಾರೆ. ಹಾಗೆ KASSIA ಅನ್ನೋದು ಒಂದು ಏನು ಸಂಸ್ಥೆ ಇದೆ, ಈ ಸಂಸ್ಥೆಯ ಪ್ರತಿಯೊಬ್ಬರು ತಾವಾಗಿ ಬಂದು ಮೆಂಬರ್ ಆಗಿ ಇದರಲ್ಲಿ ಇರುವಂತ ಸವಲತ್ತುಗಳನ್ನು ಎಲ್ಲರೂ ಪಡ್ ಪಡ್ಕೋಬೇಕು. ಇದೊಂದೇ ಒಂದು ಸಂಸ್ಥೆ ಆಗಿಲ್ಲ, ಪ್ರತಿಯೊಂದು ಕಷ್ಟ ಸುಖಗಳಿಗೆ ಅವ್ರು ಹೇಳ್ದಂಗೆ ಎಲ್ಲರಿಗೂ ಕೂಡ ಅವ್ರು ಆಗ್ತಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ರು ಸಹ ಯಾರ್ಯಾರು ಸಣ್ಣ ಕೈ ಕೈಗಾರಿಕೆ ಇದ್ದಾವೆ ಅವರೆಲ್ಲ ಬಂದು ಮೆಂಬರ್ ಆಗ್ಬೇಕು. ಇಲ್ಲಿ ಅವ್ರದ್ದು ಕುಂದು ಕೊರತೆಗಳನ್ನು ಬಂದು ಹೇಳ್- ಹೇಳ್ಕೊಳಕ್ಕಂತಾನೆ ಈ ಎಲೆಕ್ಷನ್ ನಡೀತದೆ, ಅದಕ್ಕಂತಾನೆ ಒಬ್ಬೊಬ್ರು ಮೆಂಬರ್ ಇರ್ತಾರೆ. ಅವ್ರೆಲ್ಲರಿಗೂ ಬಂದು ನಿಮ್ ಕುಂದು ಕೊರತೆಗಳು ಹೇಳಿದಾಗ ಅವ್ರ ಕೈಲಾದಷ್ಟು ಹಂಡ್ರೆಡ್ ಪರ್ಸೆಂಟ್ ಸಹಾಯ ಮಾಡ್ತಾರೆ. ಅಂತ ಸವಲತ್ತುಗಳು ಎಲ್ಲರೂ ತಗೋಬೇಕು. ಹಾಗೇನೆ ನಮ್ಮ ಮಿಸ್ಸಸ್ ಕೂಡ ಈ ಸಲ ಗೆದ್ದಿದ್ದಾರೆ. ಮತ್ತೆ ನಾನು ವಿಶೇಷ ಒಂದು ವಿಶೇಷ ಹೇಳಕ್ ಇಚ್ಛೆ ಪಡ್ತೇನೆ.
ಕಿವಿ ಮಾತೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ ಇಲ್ಲ, ಕಿವಿ ಮಾತಿಗಿಂತ ಹಾರ್ಡ್ ವರ್ಕ್ ಮುಖ್ಯ. ನಾವ್ ಏನ್ ಹೇಳ್ಕೊಟ್ರೆ ಹಾರ್ಡ್ ವರ್ಕ್. ಇವತ್ತು ಅವ್ರನ್ನ ಗುರುತಿಸಿ ಮತ್ತೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಂತ ಅಂದ್ಮೇಲೆ ಅವ್ರದ್ದು ಟ್ಯಾಲೆಂಟ್ ಏನಂತ ಎಲ್ಲರಿಗೂ ಗೊತ್ತಿರುತ್ತೆ. ಅವ್ರು ಹೀಗೇನೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಅವರ ಕೈಲಾದಂತ ಸಹಾಯ ಮಾಡ್ತಾ ಒಂದು ಸಂಸ್ಥೆಗೆ ಎಲ್ಲಾ ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅವ್ರೆಲ್ಲರಿಗೂ ಜೊತೆಗೂಡಿ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಯಾರು ಕ್ಯಾಂಡಿಡೇಟ್ ಬರ್ತಾರೆ ಅವ್ರಿಗೂ ಸಹ ಇದೇ ರೀತಿ ಓಡಾಡಿ ಗೆಲ್ಸ್ಲಿ ಅಂತ ಕೇಳ್ಕೊತೀವಿ.
ಏನ್ ಇವತ್ತು ಯಶಸ್ಸಿಗೆ ಕಾರಣ ಆಗ್ತಾ ಇದೆ, ಅದು ಮೇನ್ ಆಗಿ ನನಗೆ ಬ್ಯಾಕ್ ಬೋನ್ ಸಪೋರ್ಟ್ ಆಗಿರೋ ನಮ್ಮ ಯಜಮಾನ್ರು ರಾಜು ಅವರು. ಅವರಿಂದನೇ ನಾನು ಇವತ್ತು ಈ ಮಟ್ಟಕ್ಕೆ ಬರಕ್ ಸಾಧ್ಯ ಆಗಿದೆ. ಅವರ ಬೆಂಬಲ, ನಮ್ಮ ಮನೆಯವರ ಸಪೋರ್ಟು, ನಮ್ಮ ಅತ್ತೆಯವರ ಸಪೋರ್ಟು, ಆಯ್ತಾ, ನಮ್ಮ ತಂದೆ ತಾಯಿಯ ಆಶೀರ್ವಾದ ಇಂದಾನೆ ನಾವು ಇವತ್ತು ಇಷ್ಟು ಮಟ್ಟಕ್ಕೆ ಬರಕ್ ಸಾಧ್ಯ ಆಗಿದೆ. ಅವ್ರ ಸಪೋರ್ಟ್ ಇಲ್ದಿದ್ರೆ ನಾವೇನು ಮಾಡಕ್ಕಾಗಲ್ಲ. ಹಾಗಾಗಿ
Thank you madam.
Thank you.
ನಾನು ಅವರಿಗೆ ಧನ್ಯವಾದ ಹೇಳಕ್ಕೂ ಇಷ್ಟಪಡ್ತೀನಿ.